ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಹಾಶಾಂತಾಯ ವಿದ್ಮಹೇ ಜ್ಯೇಷ್ಠ ಪ್ರಿಯಾಯ ಧೀಮಹಿ ತನ್ನಃ ಶೌರಿ ಪ್ರಚೋದಯಾತ್. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಒನ್ ಇಂಡಿಯಾ ಯೂಟ್ಯೂಬ್ ಚಾನೆಲ್ನ ಪ್ರಿಯ ಪ್ರೇಕ್ಷಕ ಮಿತ್ರರೇ, ಬಂಧುಗಳೇ, ಎಲ್ಲರಿಗೂ ಶನಿವಾರದ ಶುಭೋದಯ ಹಾಗೂ ಶುಭ ನಮನಗಳು. ನಿಮ್ಮೆಲ್ಲರ ಜೀವನ ಆರೋಗ್ಯದಾಯಕವಾಗಿ ಆನಂದಪೂರ್ಣವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ನೋಡಿ, ಈ ದಿನದ ಒಳ್ಳೆಯ ವಿಚಾರಗಳನ್ನು ನಾವು ತಿಳಿತಾ ಇದ್ದೀವಿ. ಇವತ್ತಿನ ಒಳ್ಳೆಯ ವಿಚಾರ ತುಂಬ ಮುಖ್ಯ. ಈ ವಿಡಿಯೋಲಿ ನಿಮಗೆ ಏನು ಇಷ್ಟ ಆಗುತ್ತೋ ಇಷ್ಟ ಆಗಲ್ವೋ ನೀವು ಶೇರ್ ಮಾಡಲೇಬೇಕು. ಶೇರ್ ಮಾಡಲೇಬೇಕು ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲರಿಗೂ ಈ ಒಂದು ಒಳ್ಳೆಯ ವಿಚಾರ ತಿಳಿಯಲೇಬೇಕು. ನಮ್ಮ ಭಾರತ ದೇಶದ ಭವ್ಯ ಪರಂಪರೆಯಲ್ಲಿ ಸನಾತನ ಧರ್ಮದ ಇತಿಹಾಸವನ್ನು ತಗೊಂಡಾಗ ಮಾನವನ ಉದ್ಧಾರಕ್ಕೋಸ್ಕರ ನಮ್ಮ ಋಷಿಮುನಿಗಳು ಹಲವಾರು ತ್ಯಾಗಗಳನ್ನು ಮಾಡಿದ್ದಾರೆ ನಮಗೋಸ್ಕರ. ಹಾಗಾಗಿ ಏನು ಒಳ್ಳೆ ವಿಚಾರ ಇಷ್ಟೆಲ್ಲ ಗುರುಗಳು ಹೇಳ್ತಾ ಇದ್ದಾರಲ್ಲ, ಏನೋ ವಿಚಾರ ಅಂತ ನೀವು ತಿಳಿಬೇಕಾ? ಅದಕ್ಕೆ ಒಂದು ಶ್ಲೋಕ ಇದೆ. ಯೇಷಾಂ ನ ವಿದ್ಯಾ ನ ತಪೋ ನ ದಾನಂ ನ ಜ್ಞಾನಂ ನ ಶೀಲಂ ನ ಗುಣೋ ನ ಧರ್ಮಃ ತೇ ಮರ್ತ್ಯಲೋಕೆ ಭುವಿ ಭಾರ ಭೂತಾಃ ಮನುಷ್ಯರೂಪೇಣ ಮೃಗಾಶ್ಚರಂತಿ ಅನ್ನುವಂಥ ಶ್ಲೋಕ. ಏನೀ ಶ್ಲೋಕದ ಅರ್ಥ ಅಂತಂದರೆ, ಪ್ರತಿಯೊಬ್ಬ ಮನುಷ್ಯನಲ್ಲಿ ಇರಬೇಕಾದ ಗುಣಗಳನ್ನು ನಮ್ಮ ಋಷಿಮುನಿಗಳು ನಮಗೆ ತಿಳಿಸಿದ್ದಾರೆ. ಏನು ಆ ಗುಣಗಳು? ಯೇಷಾಂ ನ ವಿದ್ಯಾ, ಯಾರ್ಯಾರಿಗೆ ವಿದ್ಯೆ ಇರೋದಿಲ್ವೋ, ನ ತಪೋ, ತಪಸ್ಸು ಮಾಡುವಂಥ ಮನಸ್ಸಿರೋದಿಲ್ವೋ, ನ ದಾನಂ, ದಾನ ಮಾಡುವಂಥ ಗುಣ ಇರೋದಿಲ್ವೋ, ನ ಜ್ಞಾನಂ, ಬುದ್ಧಿ ಜ್ಞಾನ ಇರೋದಿಲ್ವೋ, ನ ಜ್ಞಾನಂ ನ ಶೀಲಂ, ಒಳ್ಳೆ ಶೀಲವಂತನಾಗಿಲ್ಲ ಅಂತಂದರೆ, ನ ಗುಣೋ, ಒಳ್ಳೆ ಗುಣ ಇಲ್ಲದಿದ್ದರೆ, ನ ಧರ್ಮ, ಅವನ ಧರ್ಮ ಅವನಿಗೆ ಇಲ್ಲ ಅಂದರೆ. ನೋಡಿ ಎಷ್ಟು ಅದ್ಭುತವಾಗಿದೆ. ನನಗೇನೇನು ಹೇಳಿದೆ, ಯೇಷಾಂ ನ ವಿದ್ಯಾ ನ ತಪೋ ನ ದಾನಂ ನ ಜ್ಞಾನಂ ನ ಶೀಲಂ ನ ಗುಣೋ ನ ಧರ್ಮ, ಇಷ್ಟು ಯಾರಿಗಿಲ್ವೋ ಅಂಥ ಮನುಷ್ಯನನ್ನು ಚಂಡಾಲ ಅಂತ ಹೇಳಿದ್ರು, ರಾಕ್ಷಸ ಅಂತ ಹೇಳಿದ್ರು. ತೇ ಮರ್ತ್ಯಲೋಕೆ, ಇಂತಹ ಸ್ವಭಾವಗಳು ಇಲ್ಲದೆ ಇರತಕ್ಕಂಥವರು ಮರ್ತ್ಯಲೋಕೆ, ಈ ಭೂಲೋಕದಲ್ಲಿ ಭುವಿ ಭಾರ ಭೂತಾಹ, ಭೂಮಿಗೆ ಭಾರವಾಗಿರ್ತಕ್ಕಂಥ ಭೂತಗಳಾಗಿ ಮನುಷ್ಯ ರೂಪೇಣ ಮೃಗಾಶ್ಚರಂತಿ, ಮನುಷ್ಯ ರೂಪದಲ್ಲಿರ್ತಕ್ಕಂಥ ಮೃಗಗಳು ಅಂತ ಅರ್ಥ. ಹಾಗಾಗಿ ನಿಮ್ಮಲ್ಲಿ ದಾನದ ಗುಣ ಹೆಚ್ಚಾಗಬೇಕು, ಪ್ರೀತಿ ವಿಶ್ವಾಸ ಹೆಚ್ಚಾಗಬೇಕು, ವಿದ್ಯೆ ಹೆಚ್ಚಾಗಬೇಕು, ಬುದ್ಧಿ ಹೆಚ್ಚಾಗಬೇಕು, ಶೀಲವಂತರಾಗಬೇಕು, ಗುಣವಂತರಾಗಬೇಕು, ಧರ್ಮವಂತರಾಗಬೇಕು.
ಏನು ಗುರುಗಳು ಧರ್ಮದ ಬಗ್ಗೆ ಮಾತಾಡ್ತಿದ್ರೆ, ನಿಮ್ಮ ಧರ್ಮವನ್ನು ನೀವು ಪರಿಪಾಲಿಸಿ, ಅನ್ಯ ಧರ್ಮಕ್ಕೆ ನೀವು ಮರ್ಯಾದೆಯನ್ನು ಕೊಡಿ. ಯಾವ ಧರ್ಮವೂ ತಪ್ಪಲ್ಲ, ಎಲ್ಲ ಧರ್ಮದಲ್ಲೂ ಒಂದೇ ದಾರಿನೇ, ಒಂದೇ ನುಡಿನೇ. ನೀವು ಹಿಂದೂ ಧರ್ಮ, ಸನಾತನ ಧರ್ಮ, ವೇದ ಧರ್ಮವನ್ನು ಆಚರಣೆ ಮಾಡ್ತಾ ಇದ್ದೀರಾ. ನೀವು ಮುಸ್ಲಿಂ ಧರ್ಮವನ್ನು ಗೌರವಿಸಿ, ಕ್ರಿಶ್ಚಿಯನ್ನ ಧರ್ಮವನ್ನು ಗೌರವಿಸಿ, ಸಿಖ್ ಗೌರವಿಸಿ ಆ ಧರ್ಮವನ್ನು. ಹಾಗೆ ನಿಮ್ಮ ಧರ್ಮವನ್ನು ನೀವು ಪರಿಪಾಲನೆ ಮಾಡಿ, ಅನ್ಯ ಧರ್ಮವನ್ನು ಗೌರವಿಸಿ. ಯಾವ ಧರ್ಮದಲ್ಲೂ ಕೆಟ್ಟದಾಗಲಿ ಅಂತ ಯಾರೂ ಹೇಳೋದಿಲ್ಲ. ತುಂಬ ಮುಖ್ಯವಾಗಿ ಈ ವಿಡಿಯೋನ ನಾನು ನೀವು ಶೇರ್ ಮಾಡಲೇಬೇಕು ಅಂತ ಹೇಳಿದೆ. ಯಾಕೆಂತಂದರೆ ಎಲ್ಲರೂ ತಿಳ್ಕೊಳ್ಳಿ ಅನ್ನೋಂಥ ಒಂದು ಸಣ್ಣ ಒಂದು ಅಭೀಷ್ಟ ನನ್ನದು. ಇರಲಿ. ಈ ದಿನದ ನಿತ್ಯ ಪಂಚಾಂಗವನ್ನು ನೋಡೋದಾದರೆ ದಿನಾಂಕ 9/2/2019 ಶನಿವಾರ, ಸ್ವಸ್ತಿ ಶ್ರೀ ವಿಳಂಬಿನಾಮ ಸಂವತ್ಸರದ ಉತ್ತರಾಯಣ, ಶಿಶಿರ ಋತು, ಮಾಘಮಾಸ, ಶುಕ್ಲ ಪಕ್ಷ ಚತುರ್ಥಿ, ಮಧ್ಯಾಹ್ನ 12:25ವರೆಗೂ, ನಂತರ ಪಂಚಮಿ ದಿನ ಪೂರ್ತಿ ಇರುತ್ತೆ. ಉತ್ತರಾಭಾದ್ರ ನಕ್ಷತ್ರ ಇವತ್ತಿನ ದಿನ. ರಾಹುಕಾಲ ಬೆಳಗ್ಗೆ 9:40 11:07ವರೆಗೂ, ಯಮಗಂಡ ಕಾಲ 2:01 3:28ವರೆಗೂ, ದುರ್ಮುಹೂರ್ತ ಬೆಳಗ್ಗೆ 8:18 9:05ವರೆಗೂ. ಉತ್ತರಾಭಾದ್ರ ನಕ್ಷತ್ರವಾದ್ದರಿಂದ ಇವತ್ತು ಹುಟ್ಟುವಂಥ ಮಕ್ಕಳಿಗೆ ಶನಿ ದಶೆ ಪ್ರಾಪ್ತಿಯಾಗುತ್ತೆ. ಪ್ರಿಯ ವೀಕ್ಷಕರೇ, ನೀವು ಭೂಪರೀಕ್ಷೆಯನ್ನು ಮಾಡ್ಕೊಳ್ಬೇಕಾದ್ರೆ ಹಲವಾರು ವಿಚಾರಗಳನ್ನು ನಾನು ತಿಳಿಸ್ತಾ ಇದ್ದೀನಿ. ನಮ್ಮ ಶಿಷ್ಯತನದವರು ಬರ್ತಾರೆ, ಬಂದು ಪರೀಕ್ಷೆ ಮಾಡಿ ನಿಮಗಿರ್ತಕ್ಕಂಥ ಸಮಸ್ಯೆಯನ್ನು ಹೇಳ್ತಾರೆ. ಖಂಡಿತವಾಗ್ಲೂ ಇರುವಂಥ ದೋಷ ನಿವೃತ್ತಿ ಮಾಡಿಕೊಂಡು ಬರುವಂಥ ಯೋಗವನ್ನು ಅನುಭವಿಸಿ ಸುಖವಾದ ಜೀವನವನ್ನು ನೀವು ಅನುಭವಿಸಿ ಅಂತ ಹೇಳ್ಬೋದು. ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ. 12 ರಾಶಿಗಳ ಫಲಾಫಲವನ್ನು ನೋಡಿದರೆ ಮೊದಲಿಗೆ ಮೇಷರಾಶಿಯವರಿಗೆ ಇದನ್ನು ಶುಭದಾಯಕವಾಗಿದ್ದು, ಪರಂಪರೆ ಆಸ್ತಿ ವಿಚಾರದಲ್ಲಿ ಮನಸ್ಸಿಗೆ ನೆಮ್ಮದಿಯಾಗುವಂಥದ್ದು, ಜಯಪ್ರಾಪ್ತಿಯಾಗುವಂಥದ್ದು, ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭ ದಿನ, ವ್ಯಾಪಾರ ವ್ಯವಹಾರಗಳಿಗೆ ಉತ್ತಮವಾದ ಪ್ರಗತಿ, ಧನಲಾಭ, ಹಿರಿಯರಿಂದ ಅನುಗ್ರಹ ನಿಮಗೆ ಸಿಗುತ್ತೆ, ಸಹಾಯವೂ ಕೂಡ ನಿಮಗೆ ಸಿಗೋದ್ರಿಂದ ಇವತ್ತಿನ ಜೀವನ ಮೇಷರಾಶಿಯವರಿಗೆ ತೃಪ್ತಿದಾಯಕವಾಗಿರುತ್ತೆ. ವೃಷಭ ರಾಶಿಯವರಿಗೆ ಲಾಭದಾಯಕವಾಗಿದ್ದು, ಕೋರ್ಟು ಕಚೇರಿ ವಿಚಾರಗಳಲ್ಲಿ ಜಯಪ್ರಾಪ್ತಿಯಾಗುವಂಥದ್ದು, ನೂತನ ವ್ಯಕ್ತಿಗಳ ಪರಿಚಯ ಮೂಲಕ ಧನಲಾಭ ಪ್ರಾಪ್ತಿ, ಸಂತಾನ ನಿರೀಕ್ಷೆಯ ದಂಪತಿಗಳಿಗೆ ಈಗ ಶುಭ ಫಲ, ಅದ್ಭುತವಾದ ಅಭಿವೃದ್ಧಿಯನ್ನು ಪಡೆಯುವಂಥದ್ದು ಈ ದಿನ ಅಂತ ಹೇಳ್ಬೋದು ಸ್ಪಷ್ಟವಾಗಿ. ಯಾಕೆಂತಂದ್ರೆ ಇವತ್ತಿನ ದಿನ ನೆಮ್ಮದಿಯ ವಾತಾವರಣ ಅಭಿವೃದ್ಧಿ ಮಾಡಿಕೊಳ್ತಾರೆ ವೃಷಭ ರಾಶಿಯವರು. ಇನ್ನು ಮಿಥುನ ರಾಶಿಯವರಿಗೆ ತೃಪ್ತಿದಾಯಕವಾಗಿದ್ದು, ರೈತರಿಗೆ ಕೃಷಿ ಕ್ಷೇತ್ರದಲ್ಲಿ ಉತ್ತಮವಾದ ಬೆಳವಣಿಗೆ, ಅಭಿವೃದ್ಧಿ, ಧನಲಾಭ ಪ್ರಾಪ್ತಿ, ಮೃಷ್ಟಾನ್ನ ಭೋಜನ, ವಾಹನ ಚಾಲಕರಿಗೆ ಅತ್ಯಂತ ಶುಭ ದಿನ ಅಂತ ಹೇಳ್ಬೋದು. ದೂರ ಪ್ರಯಾಣ ಮಾತ್ರ ಇವತ್ತು ಸ್ವಲ್ಪ ಸಾಧಾರಣವಾಗಿ ಸಮಸ್ಯೆ ಬರುವಂಥದ್ದು, ಹಾಗಾಗಿ ದೂರ ಪ್ರಯಾಣವನ್ನು ಮಾತ್ರ ನಿಲ್ಲಿಸುವಂಥದ್ದು ಒಳ್ಳೆಯದು, ಅಥವಾ ಡ್ರೈವರ್ ಮೂಲಕವೋ ಅಥವಾ ಬಸ್ಸಲ್ಲಿ ಹೋಗುವಂಥದ್ದು, ಟ್ರೈನಲ್ಲಿ ಹೋಗುವಂಥದ್ದು ಒಳ್ಳೆಯದಾಗಿರುತ್ತೆ. ಇನ್ನು ನಿಮ್ಮ ಒಂದು ಮಿಥುನ ರಾಶಿಯವರ ಒಂದು ಶಕ್ತಿ ಇವತ್ತು ಬಹಳಷ್ಟು ಜಾಸ್ತಿ ಇರುತ್ತೆ, ಲವಲವಿಕೆಯಿಂದ ಇರ್ತೀರ. ಹಾಗಾಗಿ ಅನುಕೂಲಗಳು ನಿಮಗೆ ಹೆಚ್ಚಾಗಿರುತ್ತೆ ಹೊರತು ಅನಾನುಕೂಲಗಳು ನಿಮ್ಮ ಸಮೀಪಕ್ಕೆ ಬರೋದಿಲ್ಲ. ಇನ್ನು ಕರ್ಕಾಟಕ ರಾಶಿಯವರಿಗೆ ಈ ದಿನ ಸಾಧಾರಣ ಫಲದಾಯಕವಾಗಿದ್ದು, ವೃಥಾ ತಿರುಗಾಟ, ಸುಮ್ಮನೆ ತಿರುಗಾಡುವಂಥದ್ದು, ಕೆಲಸವೇ ಇರೋದಿಲ್ಲ, ಸುಮ್ಮನೆ ಸುತ್ತಾಡುವಂಥದ್ದು, ಸದಾ ಸಂಚಾರ ಯೋಗ ಅಂತಾರಲ್ಲ ಹಾಗೆ, ಕಾಲಲ್ಲಿ ಚಕ್ರ ಇದೆ ನೋಡಪ್ಪ ಇವನಿಗೆ ಅಂತಾರಲ್ಲ ಆ ರೀತಿ ಅಂತ ಸ್ವಭಾವ ಇವತ್ತಿರುತ್ತೆ. ಹೊಸ ಕೆಲಸಕ್ಕೆ ಇವತ್ತು ಅಷ್ಟೊಂದು ಶುಭವಲ್ಲ, ಸಾಲಬಾಧೆಗಳು ಹೆಚ್ಚಾಗುವಂಥ ಸಾಧ್ಯತೆ, ರಾಜಕೀಯ ವ್ಯಕ್ತಿಗಳು ಕೂಡ ಅಶುಭ, ಭಯದ ವಾತಾವರಣ, ಮಾನನಷ್ಟ, ಧನನಷ್ಟವಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ಕರ್ಕಾಟಕ ರಾಶಿಯವರು ಈ ದಿನ ಈ ದೋಷವನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೆ ಹನುಮಂತರ ದೇವಸ್ಥಾನಕ್ಕೆ ಹೋಗಿ ಒಂದು ಸ್ವಲ್ಪ ಬೆಣ್ಣೆಯನ್ನು ಕೊಟ್ಟು ಒಂದು ಅರ್ಚನೆಯನ್ನು ಮಾಡಿಸಿ, ಖಂಡಿತವಾಗಲೂ ಶುಭವಾಗುತ್ತೆ.
ಸಿಂಹರಾಶಿಯವರಿಗೆ ಮಿಶ್ರ ಫಲದಾಯಕವಾಗಿದ್ದು, ಆಸ್ತಿ ವಿಚಾರದಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗುವಂಥ ಸಾಧ್ಯತೆ, ಸಣ್ಣ ಪುಟ್ಟ ಜಗಳಗಳು, ಸಹೋದರ ಸಹೋದರಿಯರಿಂದ ದಾಯಾದಿಗಳಿಂದ ಜಗಳಗಳಾಗುವಂಥ ಸಾಧ್ಯತೆ, ಅಥವಾ ನಿಮ್ಮ ಆಸ್ತಿಗೆ ಬೇರೆ ಯಾರೋ ವಾರಸುದಾರರು ಅಂತ ಬರುವಂಥದ್ದು, ಜಗಳಗಳಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ ಸಿಂಹರಾಶಿಯವರಿಗೆ. ಮಕ್ಕಳಿಗೆ ಇವತ್ತು ಸ್ವಲ್ಪ ಸಣ್ಣ ಪುಟ್ಟ ಅನಾರೋಗ್ಯ ಕಾಡುವಂಥ ಸಾಧ್ಯತೆಗಳು, ಹಾಗಾಗಿ ಆರೋಗ್ಯದ ಕಡೆ ಹೆಚ್ಚು ಗಮನವನ್ನು ಕೊಡಿ. ಮುಖ್ಯವಾಗಿ ಜಾಠರ ಸಂಬಂಧಪಟ್ಟಂಥ, ಅಂದರೆ ಹೊಟ್ಟೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಹೆಚ್ಚಾಗುವಂಥ ಸಾಧ್ಯತೆ. ಆದರೆ ಇವತ್ತಿನ ಜೀವನದಲ್ಲಿ ನಿಮಗೆ ದೋಷಗಳ ಪರಿಹಾರವಾಗಬೇಕು, ಯೋಗಗಳು ಬೇಕು ಅಂತಂದರೆ ಸಿಂಹರಾಶಿಯವರು ಈ ದಿನ ಭಾಳಷ್ಟು ಉತ್ತಮವಾದ ಒಂದು ವಿಚಾರ ಏನಪ್ಪ ಅಂದರೆ, ಇವತ್ತಿನ ಯಾವುದಾದ್ರೂ ಒಂದು ದೇವಾಲಯಕ್ಕೆ ಹೋಗಿ, ಯಾವುದೇ ದೇವಸ್ಥಾನಕ್ಕಾಗಲಿ ಹೋಗಿ ಒಂದು ಅರ್ಧ ಗಂಟೆ ಅಥವಾ 1 ಅವರ್ ಕೂತ್ಕೊಂಡು ಮೆಡಿಟೇಷನ್ ಮಾಡಿ ಭಗವಂತನನ್ನು ಪ್ರಾರ್ಥನೆ ಮಾಡಿ ಖಂಡಿತ ಬನ್ನಿ, ಈ ಥರದ ದೋಷಗಳೆಲ್ಲ ಪರಿಹಾರವಾಗುತ್ತೆ. ಇನ್ನು ಕನ್ಯಾ ರಾಶಿಯವರಿಗೆ ಶುಭದಾಯಕವಾಗಿದ್ದು, ಕೆಲಸ ಕಾರ್ಯಗಳಲ್ಲಿ ಅತ್ಯಂತ ಅತಿಶಯ ಶುಭ ಪುಣ್ಯ ಫಲ. ನೀವು ಹಿಂದೆಂದೂ ಕಾಣದೇ ಇರತಕ್ಕಂಥ ಜಯತ್ವವನ್ನು ಇವತ್ತು ನೀವು ಪಡ್ತೀರಾ. ಉತ್ತಮವಾದ ದಿನ, ಉತ್ತಮ ಧನ ನಿರೀಕ್ಷೆಯ ಒಂದು ಸಂಭವ ಇವತ್ತು ನಿಮಗೆ ಅನುಕೂಲ ಆಗುತ್ತೆ. ಬೆಲೆ ಬಾಳುವ ವಸ್ತುಗಳ ಕಡೆ ಗಮನವಿರಲಿ, ಅದು ಮಾತ್ರ ನಿಮ್ಮಿಂದ ದೂರ ಹೋಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಅದು ಆಸ್ತಿ ಆಗ್ಬೋದು, ನಿಮ್ಮ ಒಂದು ವಸ್ತು ಆಗ್ಬೋದು, ಅಥವಾ ನಿಮ್ಮ ಒಂದು ವ್ಯಕ್ತಿ ಆಗ್ಬೋದು, ಏನಾದರೂ ದೂರ ಹೋಗುವಂಥ ಸಾಧ್ಯತೆ. ಹಾಗಾಗಿ ಇವತ್ತು ಹನುಮಾನ್ ಚಾಲೀಸ ಅನ್ನುವಂಥ ಮಂತ್ರವನ್ನು ಕನ್ಯಾ ರಾಶಿಯವರು ಈ ಶ್ಲೋಕವನ್ನು ಚಾಲೀಸವನ್ನು ಪಾರಾಯಣ ಮಾಡೋದ್ರಿಂದ ಅಥವಾ ಕೇಳೋದ್ರಿಂದ ದೋಷವನ್ನು ನೀವು ಪರಿಹಾರ ಮಾಡಿಕೊಳ್ಳಬಹುದು. ತುಲಾರಾಶಿಯವರಿಗೆ ಈ ದಿನ ಅತ್ಯಂತ ಶುಭದಾಯಕವಾಗಿದ್ದು, ವ್ಯಾಪಾರ ವ್ಯವಹಾರಗಳಲ್ಲಿ ಉತ್ತಮವಾದಂಥ ಪ್ರಗತಿಯನ್ನು ಅಭಿವೃದ್ಧಿ ಪಡೆಯುವಂಥದ್ದು, ಸ್ನೇಹಿತರಿಂದ ಸಹಾಯದ ಹಸ್ತ, ನೂತನ ವಾಹನ ಖರೀದಿಗೆ ಇವತ್ತು ಯೋಚನೆಯನ್ನು ಮಾಡುವಂಥದ್ದು, ಅದರಲ್ಲಿ ಜಯಪ್ರಾಪ್ತಿ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಶುಭ ಕಾರ್ಯಗಳ ಸಿದ್ಧತೆಗಳನ್ನು ಮಾಡಿಕೊಳ್ಳುವಂಥದ್ದು ಅದೃಷ್ಟದ ದಿನ ಅಂತ ಹೇಳ್ಬೋದು ಇವತ್ತು ತುಲಾರಾಶಿಯವರಿಗೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಸಾಧಾರಣ ಫಲ. ಬಂಡವಾಳ ಹೂಡಿಕೆಗೆ ಇವತ್ತು ಶುಭ ದಿನವಲ್ಲ. ಆಹಾರದ ವಿಚಾರದಲ್ಲಿ ಎಚ್ಚರವನ್ನು ವಹಿಸ್ತಕ್ಕಂಥದ್ದು ಒಳ್ಳೆಯದು. ನಿಮ್ಮ ನಿತ್ಯ ಖರ್ಚುಗಳನ್ನು ಸ್ವಲ್ಪ ಲೆಕ್ಕಾಚಾರ ಮಾಡುವಂಥದ್ದು ಒಳ್ಳೆಯದು. ಇವತ್ತು ನೀರು, ನದಿ ನೀರು ಹೇಗೆ ಹರಿಯುತ್ತೋ ಹಾಗೆ ನಿಮ್ಮ ಧನ ಖರ್ಚುಗಳಿಗೆ ಹರಿಯುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಮತ್ತು ಸ್ವಲ್ಪ ನಿಮ್ಮ ಒಂದು ಹೆಸರು ಕೆಡುವಂಥ ಸಾಧ್ಯತೆ ಇರುತ್ತೆ, ಎಚ್ಚರಿಕೆ ಇರಿ. ಹೆಣ್ಣು ಮಕ್ಕಳು ಅದು ಕೂಡ ಸ್ವಲ್ಪ ಜಾಗೃತಿಯನ್ನು ಅಧಿಕವಾಗುವಂಥದ್ದು ಒಳ್ಳೆಯದಾಗಿರುತ್ತೆ. ಯಾಕೆಂದರೆ ನಿಮಗೆ ಸ್ವಲ್ಪ ಭಯದ ವಾತಾವರಣ ಹೆಚ್ಚಾಗೋದ್ರಿಂದ ವೃಶ್ಚಿಕ ರಾಶಿಯ ಹೆಣ್ಣು ಮಕ್ಕಳಿಗೆ ಈ ದಿನ ಸ್ವಲ್ಪ ಎಚ್ಚರಿಕೆ, ಧೈರ್ಯ ಎರಡೂ ಇರೋದ್ರಿಂದ ಒಳ್ಳೆಯದಾಗುತ್ತೆ. ಪ್ರಭಾವಿ ವ್ಯಕ್ತಿಗಳ ಪರಿಚಯದಿಂದ ಇವತ್ತು ಮಾತ್ರ ಉತ್ತಮವಾದ ಫಲವನ್ನು ಪಡಿಬಹುದಾಗಿರುತ್ತೆ. ಧನುರಾಶಿಯವರಿಗೆ ಸಾಧಾರಣ ಫಲ. ದಿನದ ಪ್ರಾರಂಭದಲ್ಲಿ ಸೋಂಬೇರಿತನ, ಆಲಸ್ಯಗಳು ಜಾಸ್ತಿ ಆಗೋದು, ಕೆಲಸ ಕಾರ್ಯಗಳು ನಿಧಾನಗತಿ ಅಂತ ಪ್ರಗತಿಯನ್ನು ಕಾಣುವಂಥದ್ದು ಮತ್ತು ವಾಹನದ ಅನುಕೂಲಗಳು ಇವತ್ತು ಕಡಿಮೆ ಆಗುವಂಥದ್ದು. ಸ್ವಲ್ಪ ಏನೋ ಕಾಲಿಡುವುದು, ಏನೋ ರಕ್ತ ಬಂತು, ಉಗುರು ನೋವಾಯಿತು, ಅಥವಾ ಸುಮ್ಮನೆ ಬಿದ್ದೋಗ್ತೀರಾ, ಕಾಲು ಜಾರು ಬಿದ್ದೋಗ್ತೀರಾ, ಏನೋ ಒಂದು ಅಸಮಾಧಾನವಂತ ವಿಚಾರಗಳು ಇವತ್ತು ನಡೆಯುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗುತ್ತೆ. ಹಾಗಾಗಿ ನಿಮ್ಮ ಒಂದು ವೈದ್ಯರನ್ನು ಭೇಟಿ ಮಾಡಿ ಇರುವಂಥ ಆರೋಗ್ಯ ದೋಷವನ್ನು ಪರಿಹಾರ ಮಾಡಿಕೊಳ್ಳುವಂಥದ್ದು ಭಾಳಷ್ಟು ಉತ್ತಮ ಧನುರಾಶಿಯವರಿಗೆ. ಜೊತೆಗೆ ಇವತ್ತಿನ ದಿನ ಶನೀಶ್ವರನ ದೇವಸ್ಥಾನಕ್ಕೆ ಹೋಗಿ ಒಂದು ಪ್ರಾರ್ಥನೆ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ. ಇನ್ನು ಮಕರ ರಾಶಿಯವರಿಗೆ ಶುಭದಾಯಕವಾಗಿದ್ದು ವಿದೇಶಿ ಪ್ರಯಾಣ ಬಹಳಷ್ಟು ಅನುಕೂಲವಾಗುವಂಥದ್ದು ಮಕರ ರಾಶಿಯವರಿಗೆ. ವಿದೇಶದಲ್ಲೇ ಇರುವಂಥ ವ್ಯಕ್ತಿಗಳಿಗೆ ಹಾಗೆ ವಿದ್ಯಾರ್ಥಿಗಳಿಗೆ ಮಕರ ರಾಶಿಯವರಿಗೆ ಇವತ್ತು ಅದ್ಭುತವಾದಂಥ ಫಲಾಭಿವೃದ್ಧಿ. ಇನ್ನು ಮುಖ್ಯವಾಗಿ ಹೇಳೋದಾದರೆ ಯಾವುದೇ ಕೆಲಸ ಕಾರ್ಯಗಳು ಕೂಡ ಶೀಘ್ರವಾಗಿ ಅನುಕೂಲವಾಗುತ್ತೆ. ಸರ್ಕಾರ ಸಂಬಂಧಪಟ್ಟಂಥ ಕೆಲಸಗಳಲ್ಲಿ ಜಯಪ್ರಾಪ್ತಿಯಾಗುತ್ತೆ. ಮತ್ತು ನಿಮ್ಮ ಕೈಗಳಿಗೆ ಕೆಲಸ ಮಾಡ್ತಕ್ಕಂಥ ಕೆಲಸದವರಿಗೆ ನಿಮ್ಮಿಂದ ಒಂದು ಸಂತೋಷಭರಿತವಾದಂಥ ವಾತಾವರಣ ಅಭಿವೃದ್ಧಿಯಾಗುತ್ತೆ. ಮತ್ತು ದಿನದ ಅಂತ್ಯದಲ್ಲಿ ಧನಲಾಭ ಪ್ರಾಪ್ತಿಯು ನಿಮಗೆ ಪ್ರಾಪ್ತಿಯಾಗುವಂಥದ್ದು. ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ ಅಭಿವೃದ್ಧಿ ಇವತ್ತು ನೀವು ಕಾಣ್ತೀರಾ. ಕುಂಭರಾಶಿಯವರಿಗೆ ಲಾಭದಾಯಕವಾಗಿದ್ದು ಬಹಳಷ್ಟು ಅಭಿವೃದ್ಧಿಯ ಜೀವನ ಇವತ್ತು ಕುಂಭರಾಶಿಯವರಿಗೆ. ರಾಜಕೀಯವಾಗಿ ಬಲವಾಗ್ತೀರಾ, ಮಾನಸಿಕವಾಗಿ ಬಲವಾಗ್ತೀರಾ, ಶಾರೀರಿಕವಾಗಿ ಬಲವಾಗ್ತೀರಾ, ಹಣದ ವಿಚಾರವಾಗೂ ಕೂಡ ನೀವು ಇವತ್ತು ಬಲವಾಗ್ತೀರಾ. ಹಾಗಾಗಿ ಬಲದ ಸಂಕೇತ ಇವತ್ತು ಕುಂಭರಾಶಿಯವರಿಗಾದ್ರಿಂದ, ಜೊತೆಗೆ ನಿಮ್ಮ ರಾಶ್ಯಾಧಿಪತಿ ಶನಿ ಆದ್ರಿಂದ ಶನಿಯ ಅನುಗ್ರಹ ನಿಮಗೆ ಸಂಪೂರ್ಣವಾಗಿ ಈ ದಿನ ಸಿಗೋದ್ರಿಂದ ನಿಮ್ಮ ಜೀವನದಲ್ಲಿ ಯಶಸ್ಸಿನ ದಾರಿಯನ್ನು ಇವತ್ತು ನೀವು ಕಾಣ್ತೀರಾ. ಜೊತೆಗೆ ಒಳ್ಳೆಯ ಒಂದು ವಿದ್ಯಾರ್ಥಿಗಳ ಲಕ್ಷಣಗಳು ಅಭಿವೃದ್ಧಿ ಆಗಲಿ. ಅದರ ಜೊತೆಗೆ ಇವತ್ತು ಮುಂದಕ್ಕೆ ಏನು ಕಾಲೇಜಲ್ಲಿ ನಾನು ಏನು BSc ಮಾಡಬೇಕಾ, BA ಮಾಡಬೇಕಾ, ಸೈನ್ಸ್ ತಗೊಳ್ಬೇಕಾ, ಏನಾದರೂ ತಗೊಳ್ಬೇಕು ಅನ್ನೋಂಥ ನಿರ್ಧಾರಗಳನ್ನು ಮಾಡೋದಕ್ಕೆ ಇವತ್ತು ಸೂಕ್ತವಾದ ದಿನ ಅಂತ ಹೇಳ್ಬೋದು. ಜೊತೆಗೆ ನಿಮ್ಮ ಮುಂದಿನ ಜೀವನದಕ್ಕೆ ಇವತ್ತು ಬಹಳಷ್ಟು ಸಾಕ್ಷಿಯಾದಂಥ ದಿನವಾಗುತ್ತೆ. ಏನಾದರೂ ಒಂದು ಒಳ್ಳೆಯ ಆಪರ್ಚುನಿಟೀಸ್ ನಿಮಗೆ ಇವತ್ತು ಒದಗಿ ಬರುತ್ತೆ, ಅದನ್ನು ಸವ್ಯವಾಗಿ ಉಪಯೋಗಿಸ್ಕೊಳ್ಳಿ, ಖಂಡಿತವಾಗಲೂ ನಿಮಗೆ ಯಶಸ್ಸು ಅಭಿವೃದ್ಧಿ ಆಗುತ್ತೆ. ಇನ್ನು ಮೀನರಾಶಿಯವರಿಗೆ ಬಹಳ ವಿಶೇಷವಾಗಿ ಇವತ್ತು ಅದ್ಭುತವಾದಂಥ ಫಲ, ದೊಡ್ಡ ದೊಡ್ಡ ಅಧಿಕಾರಿಗಳಿಗೆ ಅಭಿವೃದ್ಧಿ ಆಗುವಂಥದ್ದು, ಇನ್ನು ನೂತನ ಕೆಲಸಗಳಲ್ಲಿ ಅಭಿವೃದ್ಧಿ ಆಗುವಂಥದ್ದು. ಇವತ್ತು ಪ್ರಯಾಣ ನಿಮಗೆ ಅನುಕೂಲಕರವಾಗಿರುತ್ತೆ. ಕೈಗಾರಿಕೋದ್ಯಮಿಗಳಿಗೆ ಶುಭ ಫಲ, ಹೋಟೆಲ್ ಉದ್ಯಮಿಗಳಿಗೆ ಅಭಿವೃದ್ಧಿ, ರಾಜಕೀಯವಾದಂಥ ಬಲ ಅಭಿವೃದ್ಧಿ ಆಗುವಂಥದ್ದು, ಸಿನಿಮಾ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಮತ್ತು ಪುಸ್ತಕದ ಸಂಬಂಧಪಟ್ಟಂಥ ವ್ಯಾಪಾರ ಮಾಡುವಂಥವ್ರಿಗೆ ಅಭಿವೃದ್ಧಿಯನ್ನು ಕಾಣ್ಬೋದು. ಕ್ರೀಡೆಗಳಲ್ಲಿ ಕೂಡ ಹೆಚ್ಚಿನ ಆಸಕ್ತಿ, ಅದರಿಂದ ಕೂಡ ನಿಮಗೆ ಅಭಿವೃದ್ಧಿ ಆಗುವಂಥ ಸಾಧ್ಯತೆಗಳು ಮೀನರಾಶಿಯವರಿಗೆ ಹೆಚ್ಚಾಗಿರೋದ್ರಿಂದ ಇವತ್ತು ಶುಭದಾಯಕ ಅಂತ ಹೇಳ್ಬೋದು. ಇದಾಗಿತ್ತು ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ. ಪ್ರಿಯವೀಕ್ಷಕರೇ, ನಾನು ವಿಡಿಯೋ ಸ್ಟಾರ್ಟಿಂಗಲ್ಲೇ ನಿಮಗೆ ಹೇಳಿದೆ, ಈ ಒಂದು ವಿಡಿಯೋವನ್ನು ನೀವು ಖಂಡಿತವಾಗ್ಲೂ ಶೇರ್ ಮಾಡಲೇಬೇಕು. ಯಾಕಂದರೆ ಒಳ್ಳೆ ವಿಚಾರಗಳನ್ನು ತಿಳಿಸಿದ್ದೀನಿ. ಈ ವಿಚಾರ ಸನಾತನ ಧರ್ಮದ ಎಲ್ಲ ಪ್ರಜೆಗಳಿಗೂ ಈ ವಿಚಾರ ಮುಟ್ಟಬೇಕು. ಹಾಗಾಗಿ ಅವರೆಲ್ಲ ತಿಳ್ಕೊಂಡು ಇದನ್ನು ಪರಿಪಾಲನೆ ಮಾಡಬೇಕು. ಕನಿಷ್ಠ ಪಕ್ಷ ಈ 7-8 ವಿಚಾರಗಳಲ್ಲಿ 4 ವಿಚಾರದಲ್ಲಾದರೂ ಅವರು ವಿದ್ಯಾವಂತರಾಗಬೇಕು ಅನ್ನೋಂಥದ್ದು ನನ್ನ ಆಸೆ. ಹಾಗಾಗಿ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಮುಖ್ಯವಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ಬೆಲ್ ಐಕನನ್ನು ಪ್ರೆಸ್ ಮಾಡೋದ್ರ ಮುಖಾಂತರ ವಿಡಿಯೋ ನಿಮಗೆ ಡೈಲಿ ಬಂದು ಸೇರುತ್ತೆ. ಅದರಿಂದ ನೀವು ಹಲವಾರು ವಿಚಾರನ ತಿಳ್ಕೊಂಡು ಹಲವಾರು ಜನಕ್ಕೆ ಮಾದರಿಯಾಗಿ ನೀವು ಹೇಳ್ಬೋದು. ನನ್ನಿಂದ 10 ಜನಕ್ಕೆ ಉಪಯೋಗ ಆಗುತ್ತೆ ಅಂತ ಸಂತೋಷ ನನಗೂ ಇರುತ್ತೆ. ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.